ಕೆಟ್ಟ ದೃಷ್ಟಿಯಿಂದ ರಕ್ಷಣೆ ಮತ್ತೆ ಹಣದ ಶಕ್ತಿಯನ್ನ ನಿಮ್ ಕಡೆಗೆ ಎಳೆಯುವ ರಹಸ್ಯ ಕವಚ ಇದು. ನಮ್ ಜೀವನದಲ್ಲಿ ನಾವು ಸಕ್ಸಸ್ಫುಲ್ ಆಗ್ಬೇಕಂದ್ರೆ ಹಾರ್ಡ್ ವರ್ಕ್ ಮಾತ್ರ ಸಾಕಾಗಲ್ಲ, ಸುತ್ತಲೂ ಪಾಸಿಟಿವ್ ಎನರ್ಜಿ ಕೂಡ ಇರಬೇಕು. ಯಾಕಂದ್ರೆ ನಾವು ಜೀವನದಲ್ಲಿ ಮೇಲ್ ಬಂದಾಗ ನಮ್ ಸಕ್ಸಸ್ ನ ನೋಡಿ ಸಂತೋಷ ಪಡೋರ್ಗಿಂತ ಅಸೂಯೆ ಪಡೋರೆ ಜಾಸ್ತಿ. ಅಂತವರ ಕೆಟ್ಟ ದೃಷ್ಟಿ ಮತ್ತೆ ನಕಾರಾತ್ಮಕ ಭಾವನೆಗಳು ನಮ್ಮ ಪ್ರಗತಿಯನ್ನ ಸ್ಟಾಪ್ ಮಾಡತ್ತೆ. ಆದ್ರೆ ಈ ಒಂದು Evil eyes ಕೆಟ್ಟ ದೃಷ್ಟಿ ಮತ್ತೆ ಅಸೂಯೆಯನ್ನ ಅದ್ರ ಕಡೆಗೆ ಅಟ್ರಾಕ್ಟ್ ಮಾಡ್ಕೊಳತ್ತೆ ಮತ್ತೆ ನಮ್ಗೆ ಪ್ರೊಟೆಕ್ಷನ್ ನೀಡತ್ತೆ. ಮತ್ತೆ ಇದು ನಮ್ಗೆ ರಕ್ಷಣೆ ಮಾತ್ರ ಕೊಡಲ್ಲ, ಫೈನಾನ್ಷಿಯಲ್ ಕಂಡೀಷನ್ ನ ಕೂಡ ಇಂಪ್ರೂವ್ ಮಾಡುತ್ತೆ. ಈ ಒಂದು Evil eyes ಅಲ್ಲಿರೋ Pyrite ಕ್ರಿಸ್ಟಲ್ ಸಂಪತ್ತನ್ನ ಅಟ್ರಾಕ್ಟ್ ಮಾಡೋ ಶಕ್ತಿ ಹೊಂದಿದೆ. ಕಾರಿನಲ್ಲಿ ಈ ಒಂದು Evil eyes ಇಡೋದ್ರಿಂದ ನಮ್ಮ ಪ್ರಯಾಣ ಸುರಕ್ಷಿತವಾಗಿರತ್ತೆ, ಎಲ್ಲ ಅಪಘಾತಗಳಿಂದ ಮತ್ತೆ ಕೆಟ್ಟ ದೃಷ್ಟಿಯಿಂದ ರಕ್ಷಣೆ ಸಿಗತ್ತೆ. ಇದನ್ನ ಅಂಗಡಿಯಲ್ಲಿ ಅಥವಾ ಕ್ಯಾಶ್ ಕೌಂಟರ್ ಹತ್ರ ಇಡೋದ್ರಿಂದ ಗ್ರಾಹಕರು ಹೆಚ್ಚಾಗ್ತಾರೆ ಮತ್ತೆ ವ್ಯಾಪಾರ ವೃದ್ಧಿ ಆಗತ್ತೆ. ಮನೇಲಿ ಇದನ್ನ ಸೌತ್ ವೆಸ್ಟ್ ಡೈರೆಕ್ಷನ್ ಅಲ್ಲಿ ಇಟ್ರೆ ಶಾಂತಿ ಮತ್ತೆ ಐಶ್ವರ್ಯ ಹೆಚ್ಚಾಗತ್ತೆ. ರಕ್ಷಣೆ ಮತ್ತೆ ಸಮೃದ್ಧಿ ಒಟ್ಟಿಗಿದ್ದಾಗ ಮಾತ್ರ ಯಶಸ್ಸು ಸಂಪೂರ್ಣ. ಈ ಒಂದು Pyrite with evil eyes hanging ನ ಪರ್ಚೇಸ್ ಮಾಡಬೇಕು ಅಂದ್ರೆ spiritualway.in ಹೋಗಿ ಪರ್ಚೇಸ್ ಮಾಡಬಹುದು.